ಇವತ್ತು ಒಬ್ಬ ಶಾಸಕರು ನಿಜವಾಗ್ಲೂ ಇವರು ಕನ್ನಡ ಬೇಡವಾ? ಕನ್ನಡಿಗರಲ್ವೇ? ಮಂತ್ರಿಗಳು ಕನ್ನಡಿಗರಲ್ವೇ? ವಿಧಾನ ಪರಿಷತ್ ಕನ್ನಡಿಗರಲ್ವೇ? ಇವ್ರನ್ನ ನಾನು ಏನಾದರೂ ಬೈಯೋಕ್ಕೆ ಹೋದರೆ ಇದೇನಿದು Vatal Nagaraj ಅವರು ಈ ಭಾಷೆ ಉಪಯೋಗಿಸಿದ್ದಾರೆ, ಇವ್ರಿಗೇನಾರ ಮಾನ ಮರ್ಯಾದೆ ಗೌರವ ಇದೆಯಾ ಅಂಥೇಳಿ ನಾನು ಹೇಳಕ್ಕೆ ಹೋದರೆ ಈಗ ಇದು ನಿಜಕ್ಕೂ ಇದೇನು ನಮ್ಮನ್ನು ಈ ರೀತಿ ಮಾತನಾಡ್ತಾರೆ ಅಂತೇಳಿ ನನ್ನ ಮೇಲೆ ಪ್ರಿವಿಲೇಜ್ ಹಾಕಿದ್ರೆ, ಹಕ್ಕು ಬಾಧ್ಯತೆ ಹಾಕಿದ್ರೆ ನಾನು ಹೋಗೋಕ್ಕೆ ಸಿದ್ಧ, ಮಾತನಾಡ್ತೀನಿ. ಇದು ಭಾಳ ಅತ್ಯಂತ ಗಂಭೀರವಾದಂಥ ಪರಿಸ್ಥಿತಿ, ಈ ರಾಜ್ಯಕ್ಕೆ ಮಾಡಿದಂಥ ದ್ರೋಹ. ನಿಮಗೆ ಹೇಳೋದಾದರೆ, ಒಂದು ಸಭೆಯಲ್ಲಿ ನಾನು, ಈಗಿನ ರಾಜ್ಯಪಾಲರು ಮತ್ತು ಬಿ ಡಿ ಜತ್ತಿಯವರ ಮಗ ಮೂರೂ ಜನ ಜತ್ತಿಯವರ ಶತಮಾನೋತ್ಸವದಲ್ಲಿ ಸೇರಿದ್ದಾಗ ಸುಮಾರು ಮೂರು ತಿಂಗಳ ಹಿಂದೆ ರಾಜ್ಯಪಾಲರಿಗೆ ಸಭೆಯಲ್ಲೇ ಹೇಳಿದೆ, ನಿಮ್ಮ ಬಗ್ಗೆ ಗೌರವ ಇದೆ, ಈ ರಾಜ್ಯದಲ್ಲಿ ಇರಿ, ಆದರೆ ಒಬ್ಬ ಕನ್ನಡ ಪಂಡಿತರನ್ನ ನೇಮಿಸ್ಕೊಳ್ಳಿ, ಕನ್ನಡ ಕಲೀರಿ, ಮುಂದಿನ ಶಾಸನಸಭೆಯಲ್ಲಿ ಜಂಟಿ ಅಧಿವೇಶನ ಉದ್ದೇಶಿಸಿ ಮಾತನಾಡುವಾಗ ಕನ್ನಡದಲ್ಲೇ ಮಾತನಾಡಿ ಅಂತೇಳಿ ಈಗಾಗಲೇ ಅವರಿಗೆ ಮೊದಲೇ ಬಹಿರಂಗವಾಗಿ ಅವರೆದುರಿಗೆ ನಾನು ಮಾತನಾಡಿದ್ದೆ. ಆದರೆ ಅದು ಅವರು ಕನ್ನಡ ಪಂಡಿತರಿಟ್ಟುಕೊಂಡು ಕಲ್ತರೋ ಇಲ್ವೋ ಗೊತ್ತಿಲ್ಲ. ಒಟ್ಟಾರೆ ಸಂಪೂರ್ಣವಾಗಿ ಅವರಿವತ್ತು ನಮ್ಮ ಕನ್ನಡದ ಭೂಮಿಯಲ್ಲಿ ಕನ್ನಡದ ಸದನದ ಜಂಟಿ ಅಧಿವೇಶನದಲ್ಲಿ ಹಿಂದಿಯಲ್ಲಿ ಮಾತನಾಡಿರುವುದು ಸಮಗ್ರ ಕನ್ನಡಿಗರಿಗೆ ಮಾಡಿದಂಥ ದ್ರೋಹ ಮತ್ತು ಅನ್ಯಾಯ.